ಪ್ರಾಚೀನ ಕಾಲದಿಂದಲೂ ಆಯುರ್ವೇದ, ಹೋಮಿಯೋಪತಿಯಂತಹ ಜಾನಪದ ಔಷಧೀಯ ಪದ್ಧತಿಗಳಲ್ಲಿ ಔಷಧಿ ಸಸ್ಯಗಳು ಮತ್ತು ಅದರ ಬಳಕೆಯು ಅವಿಭಾಜ್ಯ ಅಂಗವಾಗಿದ್ದು, ಅದು ಇಂದಿಗೂ ಪ್ರಸ್ತುತವಾಗಿದೆ. ಜೀವ ವೈವಿಧ್ಯತೆ ಎಂದರೆ ನೈಸರ್ಗಿಕ ಪರಿಸರದಲ್ಲಿರುವ ಎಲ್ಲಾ ಜೀವಿಗಳ ವೈವಿಧ್ಯತೆಯು ಮತ್ತು ಅವುಗಳ ಪರಸ್ಪರ ಸಂಪರ್ಕವಾಗಿರುತ್ತದೆ. ಔಷಧೀಯ ಸಸ್ಯಗಳು ಮತ್ತು ಜೀವ ವೈವಿಧ್ಯತೆಯು ಒಂದಕ್ಕೊಂದು ಪರಸ್ಪರ ಸಂಬಂಧಿತವಾಗಿದ್ದು, ಪ್ರಕೃತಿಯ ಸಮತೋಲನಕ್ಕೆ ಅತ್ಯವಶ್ಯವಾಗಿದೆ. ಈ ನಿಟ್ಟಿನಲ್ಲಿ ಆ, ಜೀವ ವೈವಿಧ್ಯತೆಯ ಸಕಾಲಿಕ ಸಂರಕ್ಷಣೆ ಹಾಗೂ ಔಷಧೀಯ ಸಸ್ಯಗಳ ಶೋಧನೆ ಮತ್ತು ಬಳಕೆಯ ಮಹತ್ವವನ್ನು ಅರಿಯುವುದು ಪ್ರತ್- ಪ್ರಸ್ತುತ ಸಮಯದ ಅಗತ್ಯವಾಗಿದೆ. ಇದೇ ಹಿನ್ನೆಲೆಯಲ್ಲಿ ಆ, ಕರ್ನಾಟಕ ರಾಜ್ಯ ಔಷಧಿ ಗಿಡಮೂಲಿಕಾ ಪ್ರಾಧಿಕಾರ, ಕರ್ನಾಟಕ ಜೀವವೈವಿಧ್ಯ ಮಂಡಳಿ ಹಾಗೂ ತೋಟಗಾರಿಕಾ ಮಹಾವಿದ್ಯಾಲಯ ಮೂಡಿಗೆರೆ ಇವರ ಸಹಯೋಗದಲ್ಲಿ ಔಷಧಿ ಸಸ್ಯ ಮತ್ತು ಜೀವ ವೈವಿಧ್ಯದ ಕುರಿತ ಕಾರ್ಯಾಗಾರವನ್ನು ಇಂದು ಹಮ್ಮಿಕೊಳ್ಳಲಾಗಿದೆ.
ಏಕದಂತ ಕರುಣಾಭರಣ ಪಾಲಿಸು ಗಣನಾಯಕ.
The medicinal plants. So you are in a hub of medicinal area. The Western Ghat is one of the very richest, uh, uh, what you call biodiversity hotspot in the world, which is uh, one of the seventeenth uh, biodiversity hotspot in the world. So lot of medicinal plants are available in the Western Ghats. That is the nature God, Goddess has given lot of medicinal plants, you can say. Any number of medicinal plants, which is already estimated, you know, in the science, you have undergone the course also, medicinal course. So there are more than seventeen thousand to eighteen thousand plant species have been, flowering species have been identified, of which the seven thousand are very, very important for the medicinal plants. So those, in that, more than seventy percent is existed in the Western Ghats, that is the Sahyadri belt, where you are locating here. So you have a wonderful opportunity, friends.
ಈಗ ನನ್ನ ಒಂದು ವಿನಂತಿ ಏನಂದರೆ, ನೀವು ಫಿಕ್ಸ್ your target. ನೀವು ಈಗ ಏನಾಗಬೇಕಂದ್ರೆ ಈಗ ಈಗಲೇ ಒಂದು ತೀರ್ಮಾನ ತಗೊಳ್ಳಿ. ನಾನು ಹಿಂಗಾಗಬೇಕು, ಒಂದು I F S ಮಾಡಬೇಕು ಅಥವಾ I A S ಮಾಡಬೇಕು, ಅದಕ್ಕೆ ತಕ್ಕಂಥ ಒಂದು ಪ್ರಿಪ್ರೇಷನ್ ಇರಲಿ.
ಸುಮಾರು ನಮ್ಮ ಪ್ರಪಂಚದಲ್ಲಿ ಒಂದು ಎಂಬತ್ತು ಎಂಬ ಎಂಬತ್ತೈದು ಸಾವಿರ ಅಷ್ಟು ಜೀವಿಗಳಿದೆ ಅಂತ ಅಂದಾಜು ಮಾಡಿದ್ದೀವಿ. ಒಂದು ಇಪ್ಪತ್ತು ಸಾವಿರ ಜೀವಿಗಳ ಬಗ್ಗೆ ನಮಗೆ ತಿಳ್ಕೊಂಡಿದ್ದೀವಿ, ಇನ್ನೂ ತಿಳ್ಕೊಳ್ಳೋದು ಬಹಳ ಇದೆ. ಇದು ಅಂದಾಜು ಮಾಡಿದ್ದೀವಿ ಅಷ್ಟೇ. ಸೊ ಇವುಗಳಲ್ಲಿ ನಾವು ಒಬ್ಬರು ಅಂದರೆ ಒಂದು ಬ್ಯಾಕ್ಟೀರಿಯಾ ನಾವೇ ಶ್ರೇಷ್ಠರು ಅಂತ ಹೇಳ್ತಾ ಇದೀವಿ ಮಾನವರು. ನಮ್ಮ ಲೆಕ್ಕ ಲೆವೆಲ್ವರೆಗೂ ಇಷ್ಟೊಂದು ಪ್ರಾಣಿ ಸಸ್ಯಗಳಿದೆ, ಇವುಗಳೆಲ್ಲ ನಮ್ಮ ಜೊತೆಲಿದೆ. ನಾವು ಯೋಚನೆ ಮಾಡ್ತೀವಿ, ಬಹುಶಃ ಪ್ರಾಣಿ ಸಂಕುಲದಲ್ಲಿ ನಾವೇ ಅತಿ ಶ್ರೇಷ್ಠರು ಅಂತ ಹೇಳ್ತಾ ಇದೀವಿ.
ಈಗ ಮುಗೀತು, ಡಿಗ್ರಿ ಮುಗೀತು, ನೆಕ್ಸ್ಟು ನಿಮ್ಮ ಒಂದು ಲೈಫ್ ಕಟ್ಕೊಳ್ಳೋವಂಥ ಟೈಮ್ ಇದು. This is the right time degree ಆದಮೇಲೆ. ಹಾಗಾಗಿ ಇಲ್ಲಿ ಕೂತಾಗ ನೀವು ಇದನ್ನೇ ಒಂದು ಎಂಟರ್ಪ್ರಿನರ್ ಆಗಿ, ಮೆಡಿಸಿನಲ್ ಪ್ಲ್ಯಾಂಟ್ಸ್ ಇದನ್ನ ಒಂದು ನಾವು ಯಾಕೆ ಎಂಟರ್ಪ್ರಿನರ್ ಆಗ್ಬೋದು? ಈಗೆಲ್ಲ ಮೆಜಾರಿಟಿ ನಾವೇನಿದ್ದೀವಿ ಗೌರ್ಮೆಂಟ್ ಕೆಲಸ, ಈವನ್ ನಮ್ಮ ತಂದೆ ತಾಯಿಗಳು ಕೂಡ ಅದೇ, ನಿಮ್ಮ ತಂದೆ ತಾಯಿಗಳು ಕೂಡ ಅದೇ ಆಸೆ ಆಸೆ ಅಲ್ವಾ, ನಮ್ಮ ಮಗ ಒಂದು ಹುದ್ದೆ, ಗೌರ್ಮೆಂಟ್ ಹುದ್ದೆ ಸಿಕ್ಕರೆ ಒಳ್ಳೇದು ಅಂತ.
Biodiversity conservation is important because to maintain one way the ecological stability and also to give the medicines for our survival. So over the period of time, everybody is uh, talking about the conservation of the biodiversity. Definitely in nature, solution is there. Every problem, solution is there. So, but we have to find out such one. Therefore, we should not lose the biodiversity.
Variety ವೆರೈಟಿನ ಐಡೆಂಟಿಫೈ ಮಾಡಿದ್ರು ಕೂಡ ಬೇಕಾದಷ್ಟು ಆಗಿ ಹೋಗ್ತದೆ. ನೇಚರ್ ಕ್ಯೂರ್ ಸೆಂಟರ್ ಮಾಡ್ಕೋಬಹುದು, ಆ ಥರದ್ದು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಬಹಳಷ್ಟು ಜನ ಆಯುರ್ವೇದಿಕ್ ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಬರೀ ಆಯುರ್ವೇದದವರೇ ಅಲ್ಲ, ಬೇರೆಯವ್ರು ಬಹಳಷ್ಟು ಜನ ಮಾಡಿದ್ದಾರೆ, ಅಂಥವನ್ನ ಕೂಡ ಮಾಡ್ಲಿಕ್ಕೆ ಅವಕಾಶ ಇದೆ.
ನಾವು ರಾ ಮೆಟೀರಿಯಲ್ಸ್ ಕಲ್ಟಿವೇಟ್ ಮಾಡಿದ ತಕ್ಷಣ ಅಂದರೆ ಎಲ್ಲ ಇಂಡಸ್ಟ್ರೀಸ್ ಆಗಲಿ ಯಾರೇ ಆಗಲಿ ತಗೊಳ್ಳಲ್ಲ. ಅದಕ್ಕೆ ಒಂದು ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಅಂತ ಇರುತ್ತೆ. ಡ್ರಗ್ ಬೇಕು ಅಂದಾಗ ಅದರಲ್ಲಿ ಸ್ಪೆಸಿಫಿಕ್ ಕಂಟೆಂಟ್ ಇದ್ದರೆ ಮಾತ್ರ ಮ್ಯಾನುಫ್ಯಾಕ್ಚರರ್ಸ್ ಆಗಲಿ ಅಥವಾ ಡ್ರಗ್ ಇಂಡಸ್ಟ್ರೀಸ್ ಅವರಾಗಲಿ ತಗೋತಾರೆ.
ಅಡಲ್ಟ್ರೆಂಟ್ಸ್ ಅಲ್ಲಿ ಏನಂದರೆ, it is the substitution of the original crude drug partially or fully with other substances which is either free from inferior or therapeutic. ಅದರಲ್ಲಿ ಥೆರಪಟಿಕ್ ಯೂಸ್ ಇರೋಲ್ಲ ಅಥವಾ ಅದರಲ್ಲಿ ಏನು ಬೇಕಾಗಿರುತ್ತೆ ಕೆಮಿಕಲ್ ಪ್ರಾಪರ್ಟೀಸು ಇರೋಲ್ಲ.
ಬಯೋಡೈವರ್ಸಿಟಿ ಯಾಕೆ ಮುಖ್ಯ ತಮ್ಗೆ ಗೊತ್ತಿದೆ. ಆಹಾರಕ್ಕೆ ಜೀವ ಆ, ವೈವಿಧ್ಯ ಅನ್ನೋದು ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಗಿಡಗಳು ಬಹಳ ಮುಖ್ಯ, ಹಾಗೆ ಪ್ರಾಣಿಗಳು ಮುಖ್ಯ ಅಂತ. ಕೇವಲ ಮನುಷ್ಯನಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಜೀವಿಗೆ ಕೂಡ. ಅದೊಂದು ಕೀಟ ಆಗಿರ್ಬೋದು ಅಥವಾ ಒಂದು ಆ, ಕಾಡಿನಲ್ಲಿ ಇರತಕ್ಕಂತಹ ಆನೆಗಳಾಗಿರ್ಬೋದು, ಹುಲಿಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಅದು ಸಸ್ಯಾಹಾರಿ ಪ್ರಾಣಿಯೇ ಆಗಿರ್ಬೋದು, ಮಾಂಸಾಹಾರಿಯೇ ಆಗಿರ್ಬೋದು, ಅವೆಲ್ಲವುಗಳಿಗೂ ಕೂಡ ಆಹಾರ ಅನ್ನೋದು ಬಹಳ ಮುಖ್ಯ. ಜೀವ ವೈವಿಧ್ಯತೆ ಇದ್ರೆ ಮಾತ್ರ ಆಹಾರ ಅನ್ನೋದು ಸಿಗೋದಕ್ಕೆ ಸಾಧ್ಯ.